ಇಂದು ಈ ವೇಳೆ ಈ ಸಮಯದಲ್ಲಿ ಹಿಂದೂ ಮಹಾಸಾಗರದ ಬಗ್ಗೆ ಸಂಕ್ಷಿಪ್ತವಾಗಿ ನಿಮಗೆ ನಾವು ತಿಳಿಸುತ್ತೇನೆ. ಹಿಂದೂ ಮಹಾಸಾಗರವು ಭೂಮಿಯ ಮೂರನೇ ಅತಿ ದೊಡ್ಡ ಮಹಾಸಾಗರವಾಗಿದೆ. ಭಾರತದ ಕನ್ಯಾಕುಮಾರಿಯಿಂದ ದಕ್ಷಿಣ ಧ್ರುವಗಳ ಅಂಟಾರ್ಕ್ಟಿಕ್ ಪ್ರದೇಶಗಳವರೆಗೆ ಹರಡಿಕೊಂಡಿದೆ. ಹಿಂದೂ ಮಹಾಸಾಗರ ಒಟ್ಟು ಹದಿನಾಲ್ಕು ಬಿಂದು ಅರವತ್ತೈದು ಭಾಗಾಂಶವನ್ನು ಒಳಗೊಂಡಿದೆ. ಈ ಮಹಾಸಾಗರವು ಒಟ್ಟು ಆಳ ಹೆಚ್ಚಿನ ಆಳವೆಂದರೆ ಏಳು ಸಾವಿರದ ಏಳ್ನೂರ ಇಪ್ಪತ್ತೈದು ಮೀಟರ್ಗಳವರೆಗಿನ ಆಳವನ್ನು ಹೊಂದಿದೆ. ಇನ್ನೂ ಹೆಚ್ಚಿನ ವಿಷಯವನ್ನು ನನ್ನ ಸಹೋದರರು ಹೇಳುತ್ತಾರೆ.
ಹಿಂದೂ ಮಹಾಸಾಗರ ಭೂಮಿಯ ಎಷ್ಟನೇ ದೊಡ್ಡ ಮಹಾಸಾಗರವಾಗಿದೆ?
ಮೂರನೇ ಮಹಾ ಮೂರನೇ ಅತಿ ದೊಡ್ಡ ಮಹಾಸಾಗರವಾಗಿದೆ.
ಭಾರತದಲ್ಲಿ ಎಲ್ಲಿಂದ ಎಲ್ಲಿಯವರೆಗೆ ಈ ಸಾಗರವು ಹರಡಿಕೊಂಡಿದೆ?
ಭಾರತದ ಕನ್ಯಾಕುಮಾರಿಯಿಂದ ದಕ್ಷಿಣ ಧ್ರುವಗಳ ಅಂಟಾರ್ಕ್ಟಿಕ್ ಪ್ರದೇಶಗಳವರೆಗೆ ಹರಡಿಕೊಂಡಿದೆ.
ಭೂಪದ್ರೆ ಭೂಪ
ಧ್ರುವ.
ಭೂಪ್ರದೇಶ.
ಭೂವನ್ನು ಒಳಗೊಂಡಿದೆ.
ಹಿಂದೂ ಮಹಾಸಾಗರದ ಅತಿ ಹೆಚ್ಚಿನ ಆಳ ಎಷ್ಟು?
ಏಳು ಸಾವಿರ ಏಳು ಸಾವಿರದ ಏಳ್ನೂರ ಇಪ್ಪತ್ತೈದು ಮೀಟರ್ಗಳ ಆಳವನ್ನು ಒಳಗೊಂಡಿದೆ.
ಹಿಂದೂ ಮಹಾಸಾಗರ ಯಾವ ಗೋಳಾರ್ಧದಲ್ಲಿದೆ?
ಪೂರ್ವ ಗೋಳಾರ್ಧದಲ್ಲಿದೆ. ಧನ್ಯವಾದಗಳು.